ಮುಂಜಿ ದಯವಿಟ್ಟು ತುಂಬಾ ಟೈಮ್ ಇಂದ ಕಾಯ್ತಾ ಇದೀರ ನನ್ನ ಭಾಷಣೆ ಮತ್ತು ಕೊತ್ತೂರು ಮಂಜನ ಭಾಷಣೆ ಎರಡೇ ಭಾಷಣೆ ಇರುತ್ತೆ ನನ್ನ ಭಾಷಣ ಆದ್ಮೇಲೆ ನಮ್ಮ ವಾಲಂಟೀರ್ಸ್ ದಯವಿಟ್ಟು ಗಮನಿಸಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಈ ಲೈನ್ ಬರ್ಬೇಕು ನನ್ನ ಭಾಷಣ ಆದ್ಮೇಲೆ ಸ್ಯಾರೀಸ್ ಎಲ್ಲ ಈ ಲೈನ್ ತಗೋಬನ್ನಿ ಸ್ಯಾರೀಸ್ ಎಲ್ಲ ನನ್ನ ಭಾಷಣ ಆದ್ಮೇಲೆ ಈ ಲೈನ್ ತಗೋಬನ್ನಿ ತಟ್ಟ ಕಡೆ ಮಹಿಳೆಯವ್ರಿಗೂ ದಯವಿಟ್ಟು ಯಾರು ಎದ್ದೆ ಹೇಳಬಾರ್ದು ನಾವು ಫೋನ್ ಅಲ್ಲಿ ಇದು ಮೈಕಲ್ ಅನೌನ್ಸ್ ಮಾಡಿದ ಮೇಲೆ ಮಾತ್ರ ತಾವು ಎದ್ದೇ ಹೇಳಬೇಕು ಅಲ್ಲಿವರೆಗೂ ಕೂತ್ಕೋಬೇಕು ಹತ್ತು ಹದಿನೈದು ನಿಮಿಷದಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ತೀವಿ ನಂದು ಮತ್ತು ಕೊತ್ತೂರು ಮಂಜಿನ ಭಾಷಣ ಮಾತ್ರ ಇರುತ್ತೆ ದಯವಿಟ್ಟು ಸಮುದಾಯಕ್ಕೂ ಕೂತ್ಕೋಬೇಕು ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರೇ ಮತ್ತು ಏರಿಕೆ ಮುಂದುವ ನನ್ನ ಅಕ್ಕ ತಂಗಿಯರೇ ತಾಯಿ ಅಂದ್ರೆ ನಾನು ಎರಡು ಸಾವಿರದ ಹನ್ನೆರಡರಿಂದ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಿದ್ದೆ ನನಗೆ ಒಂದು ಅಪಘಾತ ಆಗಿದ್ದಕ್ಕೋಸ್ಕರ ನಾನು ಬಿಟ್ಬಿಟ್ಟೆ ನಾನು ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಅನ್ಎಕ್ಸ್ಪೆಕ್ಟ್ ಆಗಿ ನಾನು ಈ ರಾಜಕೀಯಕ್ಕೆ ಬಂದೆ ಇಪ್ಪತ್ತನೇ ತಾರೀಕು ನಾಮಿನೇಷನ್ ಹತ್ತೊಂಬತ್ತನೇ ತಾರೀಕು ಕೂಡ ನಾನು ಕ್ಯಾಂಡಿಡೇಟ್ ಆಗ್ತೀನಿ ಅಂತ ನನಗೆ ಗೊತ್ತಿಲ್ಲ ಆದರೆ ಈ ಮುಲ್ಭಾಗದಲ್ಲಿ ಇರುವಂತ ಎಲ್ಲ ಮುಖಂಡರು ನನಗೆ ಗೊತ್ತಿಲ್ಲದೆ ಪರೋಕ್ಷವಾಗಿ ಮತ್ತು ಪರ ಪ್ರತ್ಯಕ್ಷವಾಗಿ ಎಲ್ಲರೂ ಅವರು ಮಾತಾಡಿಕೊಂಡು ನನ್ನ ಹೆಸರನ್ನ ಕೊತ್ತೂರು ಮಂಜನಾಗೆ ಸೂಚಿಸಿದರೆ ವಿಶೇಷ ಗೌರವ ಇದೆ ಮಹಿಳೆ ನಮ್ಮ ಸಮಾಜದ ಶಕ್ತಿ ಮತ್ತು ನಮ್ಮ ಕುಟುಂಬದ ಕಣ್ಣು ಕೂಡ ಹಾಗೆ ಮಹಿಳೆಗೆ ಎಲ್ಲಿ ಗೌರವಿಸುತ್ತೋ ಅಲ್ಲಿ ದೇವರು ನೆಲೆಸುತ್ತಾರೆ ಅಂತ ಹೇಳಿಬಿಟ್ಟು ಎಲ್ಲರೂ ಹೇಳ್ತಾರೆ ಸಮಾಜ ಕೆಲಸಗಳನ್ನು ನಿರ್ವಹಿಸುವ ನಮ್ಮ ಹೆಣ್ಣು ಮಕ್ಕಳ ಕೆಲಸ ತುಂಬಾ ಮುಖ್ಯವಾಗಿರುತ್ತೆ ಗಡಿ ಕೆಲಸ ಕಾಯು ಕೆಲಸ ನೀವು ಕಣ್ಣಿಂದ ನೋಡಿದ್ರ ಒಂದು ವಾರದ ಹಿಂದೆ ನಾವು ಸಿಂಧೂರ ಆಪರೇಷನ್ ಆಪರೇಷನ್ ಸಿಂಧೂರ ಅಂತ ಮಾಡಿದ್ದು ಎರಡು ಹೆಣ್ಣು ಮಕ್ಕಳನ್ನು ಮೊದಲು ಚಲಿಸಿತ್ತು ನಿಮ್ಗೆಲ್ಲ ಗೊತ್ತೇ ಇದೆ ಹೆಣ್ಣು ಮಕ್ಕಳು ಯಾವ್ದು ಸ್ವತಂತ್ರ ಬರಬೇಕಾದ್ರೆ ಪುರುಷರೇರೇ ಸ್ವತಂತ್ರ ಬರಲಿಲ್ಲ ಹೆಣ್ಣು ಮಕ್ಕಳು ಕೂಡ ಸ್ವತಂತ್ರ ಸಂಗ್ರಾಮದಲ್ಲಿ ಭಾಗವಹಿಸಿದ್ರು ಕಿತ್ತೂರು ಕಿತ್ತೂರು ರಾಣಿ ಚೆನ್ನಮ್ಮ ಆಗಲಿ ಕೆಳಗಿನ ರಾಣಿ ಸಂಪತ್ತನ್ನು ಲಕ್ಷ್ಮಿಯ ಕೂಡ ನಾವು ಆರಾಧ್ಯ ಮಾಡ್ತೀವಿ ನೋಡಿ ಎಲ್ಲಾನು ಕೂಡ ಮಹಿಳೆಯ ಹೆಸರೇ ಹಾಗೆ ನಮ್ಗೆ ಶಕ್ತಿ ಕೊಡೋದು ಕೂಡ ಮಾಡಿದ್ರೆ ಮಾತ್ರ ಈ ದೇಶ ಆಗುತ್ತೆ ಒಳ್ಳೆಯ ಸಮಾಜವನ್ನು ನಿರ್ಮಿಸಬಹುದು ಪುರಾಣಗಳಲ್ಲಿ ಹೇಳ್ತಾರೆ ಹತ್ತು ಆಚಾರ್ಯರಿಗೆ ಸಮ ನೂರು ಸಾವಿರ ಸಮಯ ಒಂದು ತಾಯಿ ಸಮ ಅಂತ ಸಾವಿರ ತಂದೆಯವರಿಗೆ ಒಂದು ತಾಯಿ ಸಮ ಅಂದ್ರೆ ಪುರಾಣಗಳಲ್ಲಿ ಮಹಿಳೆಯ ಮಹಿಳೆಯರನ್ನು ಎತ್ತಿಡಿಯಲಾಗಿದೆ ಮಹಿಳೆಯರ ಪಾತ್ರವನ್ನು ಎತ್ತಿಡಿಯಲಾಗಿದೆ. ನಮ್ಮ ಭಾರತ